ಎಲ್ಲರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರೀ ಈ ಒಂದು ವಿಡಿಯೋದಾಗ ನಾನೇನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದಾನೆ ಅಂದ್ರೆ, ನನ್ನ ಗಂಡನ ಮನೆಯಲ್ಲಿ ನನ್ನ ಗಂಡನಿಗೆ ಅಣ್ಣ ತಮ್ಮರ ಬಗ್ಗೆ ಹೇಳಾಕತ್ತಿದ್ದೆ. ಇವರು ನಮ್ಮ ಅತ್ತಿ, ನಮ್ಮ ಅತ್ತಿಯ ಹಿರೇ ಮಗ, ಅಂದ್ರೆ ನಮ್ಮ ಮನೆಯವರ ದೊಡ್ಡ ಅಣ್ಣ ಇವನು. ನಮ್ಮ ಅತ್ತಿಯ ಪ್ರೀತಿಯ ಮಗ ಅಂತನ ಹೇಳ್ಬೋದು. ಯಾಕಂದ್ರೆ ಯಾರ ಮೇಲೂ ಇಲ್ಲದೆ ಇರೋಂಥ ಪ್ರೀತಿ ಆ ಒಂದು ದೊಡ್ಡ ಮಗನ ಮೇಲೆ ಇತ್ತು. ಹಳ್ಳಿ ವಾತಾವರಣದ ಮನೆ ಆದ್ರೂ ದೊಡ್ಡ ಮಗ ಏನು ಮಾಡಿದ್ರು ಸಹಿಸ್ಕೊಂತಿತ್ತು ಅಜ್ಜಿ ಅತ್ತಿ. ಹಾಗಾಗಿ ಅವನ ಗುಣ ಸ್ವಭಾವನ ನಾನೀಗ ಹೇಳ್ತೇನೆ ನಿಮ್ಮೆದುರಿಗೆ. ಓದಿದ್ದು ವಿದ್ಯಾಭ್ಯಾಸ ಅಂತ ನೋಡೋದಾದ್ರೆ ಅವನು ಓದಿದ್ದು ಆರನೇ ಕ್ಲಾಸು ಏಳನೇ ಕ್ಲಾಸ್ ಅಷ್ಟೆ. ಯಾಕಂದ್ರೆ ಅವಾಗಿನ ಕಾಲದಾಗ ವಿದ್ಯಾಭ್ಯಾಸ ಅಷ್ಟೇ ಇರ್ತಿತ್ತು, ಜಾಸ್ತಿ ಯಾರೂ ಓದ್ತಿದ್ದಿಲ್ಲ. ಓದೋಂಥವ್ರು ಓದ್ತಿದ್ರು. ಈ ಹಳ್ಳಿವಾಡ ಆ ಥರ ಇದ್ದಂತ್ರ ಇಷ್ಟ ಓದ್ತಿದ್ದಿದ್ದು. ಆರನೇ ಕ್ಲಾಸು ಏಳನೇ ಕ್ಲಾಸ್ ಅಷ್ಟೇ ಓದಿದ್ದು. ಅದು ಮಠದ ಸ್ಕೂಲು. ಅವಾಗೆಲ್ಲ ದೇವಸ್ಥಾನದಾಗ ಇರ್ತಿದ್ವು ಸ್ಕೂಲ್ಗಳು, ಮತ್ತು ಮಠದಾಗ ಇರ್ತಿದ್ವು. ಹಂಗೆ ಮಠದಾಗ ಇದ್ದ ಇದ್ದಂಥ ಪಾಠಶಾಲೆಗೆ ಓದಿದ್ದು ಇವನು ನಮ್ಮ ಮಾವ. ಅವಾಗ ಓದಿದ್ದು ಏಳನೇ ಕ್ಲಾಸ ಇರ್ಬೋದು ಅಷ್ಟೆ, ಅದಕ್ಕಿಂತ ಹೆಚ್ಚಿಗೆ ಓದಿಲ್ಲ. ಆದ್ರೆ ಇಡೀ ಜಗತ್ತನ್ನು ಸುತ್ತಾಡಿ ಬರೋ ಅಂಥ ಬುದ್ಧಿವಂತಿಕೆ ದೇವರು ಅವನಿಗೆ ಕೊಟ್ಟಿದ್ದ. ಹಾಗಾಗಿ ಅವನು ಮಾಡ್ತಕ್ಕಂಥ ಕೆಲಸ ಏನು ಏನು ಮಾಡ್ತಿದ್ದ ಅದನ್ನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂತೀನಿ. ಆದ್ರೆ ಯಾರಿಗೂ ಅಯ್ಯೋ ಅಂತ ಕರುಣೆ ತೋರ್ಸೋ ಅಂಥ ಸ್ವಭಾವ ಅವಂದಲ್ಲ. ಯಾರು ಏನೇ ಆಗಿ ಸತ್ತೋದ್ರೂ ಪರವಾಗಿಲ್ಲ, ಅವನು ಮಾತ್ರ ಬಿಂದಾಸಾಗಿರ್ಬೇಕು. ಶಿಸ್ತ ಬೆಳಗ್ಗೆ ತಿಂಡಿ, ಸ್ನಾನ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಶಿಸ್ತು. ಯಾಕಂದ್ರೆ ಮನ್ಯಾಗ ತಂದೆ ತಾಯಿನೂ ಅಷ್ಟ ಪ್ರೀತಿ ಮಾಡ್ತಿದ್ರು ಹಿರೇ ಮಗ ಅಂತಂದು. ಅವನು ಏನು ಮಾಡಿದ್ರು ಸಹಿಸ್ಕೊಂಡು ಸಹಿಸ್ಕೊಂಡು ಅವನನ್ನು ಅಟ್ಟಕ್ಕೆ ಹೋಗಿ ಕುಂದ್ರಿಸಿದ್ರು. ಹಾಗಾಗಿ ಯಾರಿಗೂ ಒಳ್ಳೇದು ಬಯಸ್ಬೇಕು ಅನ್ನೋ ಬುದ್ಧಿಲ್ಲ. ಏನಿದ್ರು ತಾನು ತನ್ನ ಸ್ವಾರ್ಥ, ತಾನು ಮದುವೆ ಆದ್ಮೇಲೆ ತಾನು ತನ್ನ ಹೆಂಡತಿ ತನ್ನ ಮಕ್ಕಳು ಅಷ್ಟೆ. ಯಾವಾಗಲೂ ನನ್ನ ಹೆಂಡ್ತಿ ನನ್ನ ಮಕ್ಕಳು ಅಂತಿದ್ನೇ ವಿನಃ ಅಪ್ಪ ಅವ್ವ ಅಂತಿದ್ದಿಲ್ಲ, ಅಕ್ಕ ತಂಗಿ ಅಂತಿದ್ದಿಲ್ಲ, ಅಣ್ಣ ತಮ್ಮಂದರು ಅಂತಿದ್ದಿಲ್ಲ, ಅಕ್ಕನ ಮಕ್ಕಳು ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಅಂತ ಅಂತಿದ್ದಿಲ್ಲ. ಅಂಥ ಸ್ವಭಾವ ಇತ್ತು ಅವನಿಗೆ. ಬಾಯಿ ಬಿಟ್ಟ ಹೇಳ್ತಿದ್ದವನು, ಯಾರಿಗೂ ಕೈ ಎತ್ತಿ ನೀರು ಹಣಸ್ಬಾರ್ದು, ಹಂಗದಾರ ಎಲ್ಲಾರು ಅಂತ ಬೈತಿದ್ದ ಎಲ್ಲಾರನು. ಇವನು ನೋಡಿದರೆ ಯಾರು ಕೈ ಎತ್ತಿ ನೀರು ಹಣಸ್ಬಾರ್ದು ಹಂಗಿದ್ದ. ಆದ್ರೆ ಹೇಳೋದು ಮಾತ್ರ ತಾನು ಒಬ್ಬ ಒಳ್ಳೆ ಮನುಷ್ಯ ಅನ್ನೋ ಥರ ಹೇಳ್ತಿದ್ದ. ನಾನಷ್ಟು ದುಡ್ದೆ, ನಾನಿಷ್ಟು ದುಡ್ದೆ ಅಂತ ಹೇಳ್ತಾನ. ಇವನು ಯಾವ ರೀತಿ ದುಡ್ದಾನ ಅನ್ನೋದನ್ನ ಮುಂದಿನ ವಿಡಿಯೋದ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.